ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Yashu Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ಒಂದು ಸ್ವೀಟ್ನ ಇನ್ನೂ ಟ್ರೈ ಮಾಡಿಲ್ಲ, ಮಿಸ್ ಮಾಡದೆ ಟ್ರೈ ಮಾಡಿ, ನಿಜವಾಗ್ಲೂ ಸಕ್ಕತ್ತಾಗುತ್ತೆ. ಇದು ಬಂದುಬಿಟ್ಟು ಇದ್ಕಿದ Avarebele payasa, ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ. ನೀವು ಕೂಡ ಯಾರೆಲ್ಲ ಟ್ರೈ ಮಾಡಿಲ್ಲ, ಮಿಸ್ ಮಾಡದೆ ಟ್ರೈ ಮಾಡಿ. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ನಾನಂತೂ ಫಿದಾ ಆಗಿಬಿಟ್ಟೆ. ಸೊ ಇದಕ್ಕೆ ಬೇಕಾಗಿರೋಂಥ ಐಟಮ್ಸು ಒಂದು ಕಪ್ ಇದ್ಕಿದ Avarebele. ಇದ್ಕಿದ Avarebele ಬಂದುಬಿಟ್ಟು ನಾನು ಇತ್ತಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದು ತ್ರೀ ಡೇಸ್ಗೆ ಅದು ಈ ಥರ ಕಲರ್ ಬಂದಿದೆ, ಬಟ್ ಏನೂ ಹಾಳಾಗಿಲ್ಲ. ನಾನು ನೋಡಿದೆ, ಚೆಕ್ ಮಾಡಿದೆ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಮೇಲೆ ಕಲರ್ ಮಾತ್ರ ಚೇಂಜ್ ಆಗಿದೆ, ಒಳಗೆಲ್ಲ ಚೆನ್ನಾಗಿದೆ. ಅದಾದಮೇಲೆ ಸ್ವಲ್ಪ ಒಂದು ಕಪ್ ಬೆಲ್ಲ, ಅದಾದಮೇಲೆ ಶುಂಠಿ ಮತ್ತು ಸ್ವಲ್ಪ ಏಲಕ್ಕಿ, ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ಆಮೇಲೆ ಗಸಗಸೆ. ಗಸಗಸೆ ಬಂದುಬಿಟ್ಟು ಒಂದು ಎರಡು ಸ್ಪೂನ್ ತಗೊಳ್ಳಿ. ಆಮೇಲೆ ಅಕ್ಕಿ ಬಂದುಬಿಟ್ಟು ಒಂದು ಸ್ಪೂನ್ ತಗೊಳ್ಳಿ. ಆಮೇಲೆ ಕಾಯಿ ತುರಿ, ಕಾಯಿ ತುರಿ ಬಂದುಬಿಟ್ಟು ಒಂದು ಅರ್ಧ ಕಪ್ ತಗೊಳ್ಳಿ. ಸೊ ಇಷ್ಟನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ತುಪ್ಪನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಫಸ್ಟ್ ಇವಾಗ ಇದ್ಕಿದ ಅವರೆ ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ನೀರಿಟ್ಕೊಳ್ಳೋಣ. ಅದಾದಮೇಲೆ ಇಲ್ಲಿ ಈ ಕಡೆ ಸೈಡಲ್ಲಿ ಬೆಲ್ಲದ ಪಾಕನೂ ಕೂಡ ತೊಗೊಂಬಿಡೋಣ. ಇವೆರಡೂ ಕೂಡ ಫಸ್ಟು ಇವೆರಡೂ ಕೂಡ ಫಸ್ಟ್ ಇಟ್ಬಿಡಬೇಕು, ಆಯಿತಾ? ಫಸ್ಟು ಬೆಲ್ಲದ ಪಾಕನೂ ಈ ಕಡೆ ಇಟ್ಬಿಟ್ಟು ಅದಾದಮೇಲೆ ಇಲ್ಲಿ ಇದ್ಕಿದ ಅವರೆ ಬೇಳೆನೂ ಬೇಯೋಕೆ ಇಟ್ಬಿಡಬೇಕು. ಆ ಗ್ಯಾಪಲ್ಲಿ ಈ ಕಡೆ ಏನು ಮಾಡಬೇಕು, ಒಂದು ಸಣ್ಣ ಪ್ಯಾನಿಗೆ ಅಕ್ಕಿ ಇಟ್ಕೊಂಡಿದ್ವಲ್ಲ, ಆ ಅಕ್ಕಿನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೋಬೇಕು. ಅದಾದಮೇಲೆ ಗಸಗಸೆನೂ ಕೂಡ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೋಬೇಕು. ಗಸಗಸೆ ಅಂತೂ ಎರಡು ಸ್ಪೂನ, ಎರಡೂವರೆ ಸ್ಪೂನೇ ಹಾಕಿ, ನಿಜವಾಗ್ಲೂ ತುಂಬ ಚೆನ್ನಾಗಾಗುತ್ತೆ, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಅದಾದಮೇಲೆ ಒಂದು ಜಾರಿಗೆ ಶುಂಠಿ ಮತ್ತು ಏಲಕ್ಕಿ ಇದನ್ನು ಹಾಕ್ಕೊಂಡು, ಮತ್ತು ಹುರಿದಿದ್ವಲ್ಲ ಆ ಅಕ್ಕಿನೂ ಹಾಕ್ಕೊಳ್ಳಿ. ಅದಾದಮೇಲೆ ಗಸಗಸೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಅದು ಗ್ರೈಂಡ್ ಮಾಡಾದಮೇಲೆ ಸೆಕೆಂಡ್ ರೌಂಡಿಗೆ ಕಾಯಿ ತುರಿ, ಕಾಯಿ ತುರಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆಯಿತಾ? ನೀವು ನೋಡ್ಕೊಳ್ಳಿ payasada ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಗ್ರೈಂಡ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಸೊ ಇದಾದಮೇಲೆ ಇಲ್ಲಿ ನಾವು ಬೆಲ್ಲದ ಪಾಕನೂ ಕೂಡ ರೆಡಿ ಆಗಿದೆ. ಸೊ ಬೆಲ್ಲದ ಪಾಕ ರೆಡಿ ಆದಮೇಲೆ ಇದು Avarebele ಬೇಯಿಸಿದ್ವಲ್ಲ, ಅದು ನೀಟಾಗಿ ಬೆಂದಿದೆಯಾ ಏನು ಅಂತ ಚೆಕ್ ಮಾಡಿಬಿಟ್ಟು ಅದನ್ನು ಸೋಸ್ಬಿಟ್ಟು, ಆ ನೀರನ್ನ ಸೋಸ್ಬಿಟ್ಟು ಆ ಅವರೆ ಬೇಳೆನ ಈ ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೊಂದು ಸ್ವಲ್ಪ ಕುದಿ ಬರುವಾಗ ನಾವು ರುಬ್ಕೊಂಡಿದ್ವಲ್ಲ ಕಾಯಿ ತುರಿ, ಕಾಯಿ ತುರಿದು ಗಸಗಸೆ ಎಲ್ಲ ಹಾಕಿ ರುಬ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಡಿ. ಅದು ಕುದ್ದಾದಮೇಲೆ ಈ ಕಡೆ ತುಪ್ಪದ ಒಗ್ಗರಣೆ ಕೊಟ್ಕೊಳ್ಳಿ. ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಕೊಟ್ಕೊಂಡು ಅದಾದಮೇಲೆ ಅದನ್ನು payasಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಒಳ್ಳೆ ಘಮ ಬರುತ್ತೆ. ಅದಾದಮೇಲೆ ಒಂದು ಫೈವ್ ಟು ಟೆನ್ ಮಿನಿಟ್ಸು ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕುದಿಯೋಕೆ ಬಿಡಿ ಅಷ್ಟೇ. ಗಟ್ಟಿ ಆದಮೇಲೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಈ payasa ಅಂದರೆ, ಯಾರೆಲ್ಲ ಇದನ್ನು ಟ್ರೈ ಮಾಡಿಲ್ಲ ಮಿಸ್ ಮಾಡದೆ ಟ್ರೈ ಮಾಡಿ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇಲ್ಲಿ ನಾನು ಅಂಗನವಾಡಿ ಬೆಲ್ಲ ತೊಗೊಂಡಿದ್ದೀನಿ, ಅದಕ್ಕೆ ಕಲರು ಜಾಸ್ತಿ ಕಾಣಿಸ್ತಿದೆ. ನೀವು ಬೇಕಂದರೆ ನಾರ್ಮಲ್ ಬೆಲ್ಲ ತೊಗೊಂಡ್ರೆ ಸ್ವಲ್ಪ ಕಲರ್ ಕಮ್ಮಿ ಕಾಣಿಸುತ್ತೆ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you so much. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ.